ಗೆಳೆಯರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತವೆ. ಹಾಯ್, ನಾನು ದಿವಾಕರ್, ನೀವು ನೋಡ್ತಿರೋ ಚಾನಲ್ DIVAKAR TECH WORLD.
ಈ ವಿಡಿಯೋದಲ್ಲಿ ನಾವು ವಿತ್ ಪ್ರೂಫ್ ಜೊತೆ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ನ ಬಗ್ಗೆ ತಿಳಿಯೋಣ. ಇವತ್ತು ಕೂಡ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ನ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಂದ್ರೆ, ತುಂಬಾ ಜನರಿಗೆ ಇನ್ನೂ ಕೂಡ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ನ ಬಗ್ಗೆ ನಂಬಿಕೆ ಬಂದಿಲ್ಲ. ಯಾಕಂದ್ರೆ ಜಿಯೋ ಕೊಟ್ಟಿರೋ ಆಫರ್ ಆ ತರನೇ ಇದೆ, ಯಾರು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನೀವಿವಾಗ ಈ ಆಫರ್ ಅನ್ನ ನಂಬಲೇಬೇಕು. ಯಾಕಂದ್ರೆ
ಜಿಯೋದ ಅಫಿಷಿಯಲ್ ಸೈಟ್ ಆದ ಜಿಯೋ ಡಾಟ್ ಕಾಮ್ನಲ್ಲಿ ಈ ಸಮ್ಮರ್ ಸರ್ಪ್ರೈಸ್ ಆಫರ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ಅದಲ್ಲದೆ ಅಂಬಾನಿ ಅವರು ಬರೆದ ಲೆಟರ್ ಕೂಡ ಈ ಸೈಟ್ನಲ್ಲಿ ನೀವು ನೋಡಬಹುದು. ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ರೆ ನೀವು ನಿಮ್ಮ ಮೊಬೈಲ್ನಲ್ಲಿ ಜಿಯೋ ಡಾಟ್ ಕಾಮ್ ಸೈಟ್ ಅನ್ನು ಓಪನ್ ಮಾಡಿ ನೋಡಬಹುದು. ಅದಲ್ಲದೆ ನಾವು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕನ್ಫರ್ಮ್ ಕೂಡ ಮಾಡ್ಕೊಂಡಿದ್ದೀವಿ ಹಾಗೂ ನಿಮ್ಮ ಮೊಬೈಲಿಗೆ ಇವತ್ತು ಮೆಸೇಜ್ ಕೂಡ ಬಂದಿರಬಹುದು. ಈ ವಿಡಿಯೋದಲ್ಲಿ ನಿಮಗೆ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ನ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ. ನೀವು ಮೂರು ತಿಂಗಳ ಜಿಯೋ ಫ್ರೀ ಆಫರ್ನ ಲಾಭ ಪಡಿಬೇಕಂದ್ರೆ ಏಪ್ರಿಲ್ ಹದಿನೈದರೊಳಗೆ ಮುನ್ನೂರ ಮೂರು ಅಥವಾ ಅದಕ್ಕೂ ಅಧಿಕ ರೀಚಾರ್ಜ್ ಅನ್ನು ಮಾಡಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಟೆಕ್ನಾಲಜಿಯ ಬಗ್ಗೆ ಕನ್ನಡದಲ್ಲಿ ತಿಳಿಯೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.